ಸ್ನೇಹಿತರೆ, ಈ ಶುಗರ್ ಇದ್ದವ್ರಿಗೆ ಒಂದೇ ಚಿಂತೆ, ಬೆಳಗ್ಗೆ ಈ breakfast ಏನು ಮಾಡಬೇಕು ಅನ್ನೋದು. ಓಟ್ಸ್, ವೆಜಿಟೇಬಲ್ ಪರೋಟ, ಸ್ಪ್ರೌಟ್ಸ್, ರಾಗಿ ಗಂಜಿ, ಫ್ರೂಟ್ ಸಲಾಡ್.
ಥು, ಥು, ಥು. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಈ ಮಾರ್ನಿಂಗ್ breakfast ಅವಲಕ್ಕಿ ಆದರೆ ಹೇಗೆ? ಅವಲಕ್ಕಿ ವಾ, ಬಹಳ ಜನಕ್ಕೆ ಫೇವ್ರೇಟ್. ಬಟ್ ಶುಗರ್ ಇದ್ದವ್ರಿಗೆ ಡೇಂಜರ್ ಅನ್ಸುತ್ತೆ. ಹೌದು, ಅಂಥದ್ದೆಲ್ಲೋ ಕೇಳಿದ್ದೀವಿ. ಹೇಳಿ ಕೇಳಿ ಅವಲಕ್ಕಿ ಅಕ್ಕಿಯಿಂದ ಮಾಡಿರ್ತಾರೆ. ಸೊ ಮೋಸ್ಟ್ಲಿ Diabetes ಇದ್ದವರು ಅವಲಕ್ಕಿ ತಿನ್ನಬಾರ್ದೇನೋ ಅನಿಸುತ್ತೆ.
ಇಂತಹ ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಈ ಶುಗರ್ ಇದ್ದವರು ಬೆಳಗ್ಗೆ ಅವಲಕ್ಕಿ ತಿನ್ಬೋದಾ? ತಿಂದರೆ ಬ್ಲಡ್ ಶುಗರ್ ಏರುತ್ತಾ ಅಥವಾ ಅವಲಕ್ಕಿ ಸೇಫಾ? ಇದೆಲ್ಲ ಡೌಟ್ಸ್ ನಿಮ್ಮ ತಲೆಯಲ್ಲಿ ಓಡ್ತಾ ಇದ್ದರೆ ಈ ವಿಡಿಯೋ ನಿಮಗಾಗಿ. ಅವಲಕ್ಕಿ ವರ್ಸಸ್ Diabetes, ಇದರ ಹಿಂದಿನ Wejnana ವೇನು ಮತ್ತು ಇದನ್ನು Diabetes ಇದ್ದವರು ತಿನ್ಬೋದಾ ಅನ್ನುವಂಥ ಸತ್ಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅವಲಕ್ಕಿ, ಪೋಹ ಅಥವಾ ಪೀಟನ್ ರೈಸ್ ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಇನ್ನು ಬೇರೆ ಬೇರೆ ಹಲವಾರು ರಾಜ್ಯದ ಜನರಿಗೆ ಅವಲಕ್ಕಿ ಮಾರ್ನಿಂಗ್ breakfast ಅಂದರೆ ಫೇವ್ರೇಟ್. ಅವಲಕ್ಕಿ ತಿಂದರೆ ಬ್ಲಡ್ ಶುಗರ್ ಏರುತ್ತಾ? ಇದರಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಎಷ್ಟು? ಅವಲಕ್ಕಿಯ ಗ್ಲೈಸಿಮಿಕ್ ಇಂಡೆಕ್ಸ್ ಅಂದರೆ ಜಿ ಐ ಮೂವತ್ತೈದರಿಂದ ಐವತ್ತೊಂಬತ್ತರಷ್ಟು ಇರುತ್ತೆ. ಇದನ್ನು ಸಾಮಾನ್ಯವಾಗಿ ಮಧ್ಯಮ ಅಂತ ಪರಿಗಣಿಸ್ತಾರೆ. ಇದರರ್ಥ ಮಧ್ಯಮ ಜಿ ಐ ಇರುವಂಥ ಆಹಾರಗಳಿಂದ ಕಡಿಮೆ ವೇಗದಲ್ಲಿ ಶುಗರ್ ಹೆಚ್ಚಾಗುತ್ತೆ ಅಂತ ಅರ್ಥ. ಅವಲಕ್ಕಿಯಲ್ಲಿ ಮಧ್ಯ ಪ್ರಮಾಣದ ಕಾರ್ಬೋಹೈಡ್ರೇಟ್, ಸ್ವಲ್ಪ ಪ್ರೋಟೀನ್, ಫೈಬರ್ ಮತ್ತು ಐರನ್ ಕೂಡ ಇರುತ್ತೆ. ಆದರೆ ಇದು Diabetes ಇರೋರಿಗೆ ವಾಸ್ತವದಲ್ಲಿ ಒಳ್ಳೆ ಆಯ್ಕೆನಾ? ಇದಕ್ಕೆ ಉತ್ತರ ನಾವು ಅವಲಕ್ಕಿಯನ್ನು ತಿನ್ನುವ ರೀತಿಯ ಮೇಲೆ ಅವಲಂಬಿತವಾಗಿರುತ್ತೆ. ಈ ಅವಲಕ್ಕಿ ಶಕ್ತಿಯನ್ನು ಸತತವಾಗಿ ಪೂರೈಸುತ್ತೆ. ನೂರು ಗ್ರಾಂ ಅವಲಕ್ಕಿಯಲ್ಲಿ ಸರಿಸುಮಾರು ನೂರರಿಂದ ನೂರ ಮೂವತ್ತರಷ್ಟು ಕ್ಯಾಲೋರಿ ನಮ್ಮ ದೇಹಕ್ಕೆ ಸೇರಿಕೊಳ್ಳುತ್ತೆ. ಇದರಿಂದ ಇದು ಚುರುಕಾದ ಜೀವನ ಶೈಲಿಗೆ ಹೊಂದ್ಕೊಳ್ಳುತ್ತೆ. ಇನ್ನು ಅವಲಕ್ಕಿಯನ್ನು ತಯಾರಿಸುವಾಗ ಅಕ್ಕಿಯ ನೆಲ್ಲನ್ನು ಸ್ವಲ್ಪ ಬೇಯಿಸ್ತಾರೆ. ಬೇಯಿಸಿ ನಂತರ ಇದನ್ನು ಬಿಸಿಲಿನಲ್ಲಿ ಒಣಗಿ ಹಾಕ್ತಾರೆ. ಯಾವಾಗ ಬಿಸಿಲಿನಲ್ಲಿ ಒಣಗಿ ಹಾಕ್ತಾರೋ ಆವಾಗ ಇದು ಫರ್ಮೆಂಟ್ ಆಗುತ್ತೆ. ಫರ್ಮೆಂಟ್ ಆದಾಗ ಇದರಲ್ಲಿರುವಂಥ ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾಗಳು ಸ್ವಲ್ಪ ಬೆಳ್ಕೊಳ್ತವೆ. ಆಗ ಅವಲಕ್ಕಿ ಪ್ರೋಬಯೋಟಿಕ್ ಆಗಿ ಕನ್ವರ್ಟ್ ಆಗುತ್ತೆ. ಅವಲಕ್ಕಿಯನ್ನು ನೆನೆಸಿದಾಗ ಪ್ರೋಬಯೋಟಿಕ್ ಆಗಿ ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಅವಲಕ್ಕಿ ಅತಿ ಕಡಿಮೆ ಕೊಲೆಸ್ಟ್ರಾಲ್ ಮತ್ತು ಕೊಬ್ಬಿನ ಅಂಶವನ್ನು ಹೊಂದಿದೆ. ಆದ್ದರಿಂದ ಅವಲಕ್ಕಿ ಹೃದಯಕ್ಕೆ ಒಳ್ಳೆಯದು. ಆದರೆ ಅವಲಕ್ಕಿಯನ್ನು ಚಪ್ಪಾಗಿ ತಿಂದರೆ ಮಾತ್ರ ಹ್ಞೂ ತಪ್ಪಾಗುತ್ತೆ. ಅವಲಕ್ಕಿಯನ್ನು DiabetesFriendly ಮಾಡೋದು ಹೇಗೆ? ಅವಲಕ್ಕಿಯ ಜೊತೆಗೆ ಹೇರಳವಾಗಿ ತರಕಾರಿಗಳನ್ನು ಸೇರಿಸಿ. ಉದಾಹರಣೆಗೆ ಈರುಳ್ಳಿ, ಟೊಮೆಟೊ, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಇನ್ನು ಮುಂತಾದವುಗಳು. ಯಾಕಂದರೆ ತರಕಾರಿಗಳಲ್ಲಿ ಫೈಬರ್ಸ್ ಹೆಚ್ಚಾಗಿರ್ತವೆ. ಈ ಫೈಬರ್ಸ್ ನಮ್ಮ ರಕ್ತದಲ್ಲಿ ಗ್ಲುಕೋಸ್ನ ಹೀರುವಿಕೆಯನ್ನು ಸ್ಲೋ ಮಾಡುತ್ತೆ. ಯಾವಾಗ ಗ್ಲೂಕೋಸ್ ನಿಧಾನವಾಗಿ ಹೀರಲ್ಪಡುತ್ತೋ ಆವಾಗ ಬ್ಲಡ್ ಗ್ಲೂಕೋಸ್ ಒಂದೇ ಸರ್ತಿ ಏರ್ಬಿಡೋದಿಲ್ಲ ಮತ್ತು ಇದರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ ಕಡಿಮೆ ಆಗುತ್ತೆ. ಇನ್ನು ಅವಲಕ್ಕಿಯ ಜೊತೆಗೆ ಪ್ರೋಟೀನ್ ಹೆಚ್ಚಾಗಿರುವಂಥ ಆಹಾರಗಳನ್ನು ಸೇರಿಸಬೇಕು. ಉದಾಹರಣೆಗೆ ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ ಈ ಥರದ್ದು. ಈ ಪ್ರೋಟೀನ್ಗಳನ್ನು ಸೇರಿಸೋದ್ರಿಂದ ಅವಲಕ್ಕಿ ಜೀರ್ಣ ಆಗೋದು ನಿಧಾನ ಆಗುತ್ತೆ. ಇದರಿಂದ ಒಂದೇ ಸರ್ತಿ ಬ್ಲಡ್ ಶುಗರ್ ಹೆಚ್ಚಾಗೋದನ್ನು ತಪ್ಪಿಸ್ಬೋದು. ಇನ್ನು ಯಾವುದೇ ಕಾರಣಕ್ಕೂ ಅವಲಕ್ಕಿಯ ಜೊತೆ ಸಕ್ಕರೆನ ಮಾತ್ರ ಸೇರಿಸಲೇಬಾರ್ದು ಮತ್ತು ಮಿತಿ ಮೀರಿದಂಗೆ ಕೂಡ ತಿನ್ನಬಾರ್ದು. ಮಿತವಾಗಿ ತಿನ್ನಬೇಕು, ಹಿತವಾಗಿ ತಿನ್ನಬೇಕು. ಇನ್ನು ಕೊನೆಯದಾಗಿ ಹೇಳೋದಾದರೆ, ಹೌದು, Diabetes ಇರೋರು ಅವಲಕ್ಕಿನ ತಿನ್ಬೋದು. ಆದರೆ ತರಕಾರಿ, ಪ್ರೋಟೀನ್ ಮತ್ತು ಫೈಬರ್ಗಳನ್ನು ಸೇರಿಸಿದಾಗ ಮಾತ್ರ ಇದು ಬ್ಯಾಲೆನ್ಸ್ ಆಗುತ್ತೆ. ಆವಾಗ ಮಾತ್ರ ನಾವು ಅವಲಕ್ಕಿ ನಮ್ಮ ಫೇವ್ರೆಟ್ breakfast ಇದನ್ನು ಎಂಜಾಯ್ ಮಾಡ್ಬೋದು. ನಿಮಗೆ ಯಾವ ರೀತಿ ಅವಲಕ್ಕಿ ತಿನ್ನೋದಿಷ್ಟ ಈ ವಿಷಯನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.